ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ವಿಶಿಷ್ಟವಾದ ದೇವಾಲಯದ ಬಗ್ಗೆ ಮಾತಾಡೋಣ.
ನಮಸ್ಕಾರ. ಖಂಡಿತ.
ಬೆಂಗಳೂರು ಮೈಸೂರು ಹೈವೇ ಪಕ್ಕದಲ್ಲಿ ಚನ್ನಪಟ್ಟಣ ಇದೆಯಲ್ಲ, ಅಲ್ಲಿ ಮಳೂರಿನಲ್ಲಿ ಅಂಬೆಗಾಳು ಕೃಷ್ಣ ದೇವಾಲಯ ಅಂತ.
ಹೌದೌದು, ದೊಡ್ಡ ಮಳ್ಳೂರು ಅಂತನೂ ಹೇಳ್ತಾರೆ. ಬಹಳ ಪ್ರಸಿದ್ಧವಾದ ಸ್ಥಳ ಅದು.
ಹೌದು. ಇದರ ಬಗ್ಗೆ ಸಿಕ್ಕಿರುವ ಕೆಲವು ಲೇಖನಗಳು, ಆಮೇಲೆ ಒಂದಿಷ್ಟು ಟಿಪ್ಪಣಿಗಳು ಇವೆ. ಅದನ್ನು ಇಟ್ಕೊಂಡು ಇದರ ಇತಿಹಾಸ, ಇದರ ವಿಶೇಷತೆಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಮುಖ್ಯವಾಗಿ ಆ ಅಂಬೆಗಾಳು ಕೃಷ್ಣ ಮೂರ್ತಿ ಇದೆಯಲ್ಲ, ಅಂದ್ರೆ ತೆವಳುವ ಬಾಲಕೃಷ್ಣ, ಕೈಯಲ್ಲಿ ಬೆಣ್ಣೆ ಹಿಡ್ಕೊಂಡು, ಆ ಹೆಸರೇ ಒಂಥರ ಕುತೂಹಲ ಕೆರಳಿಸ್ತೆ.
ನಿಜ, ಅಂಬೆಗಾಳು ನವನೀತ ಕೃಷ್ಣ. ಆ ಹೆಸರಿನ ಹಿಂದಿನ ಕಥೆ, ಅಲ್ಲಿನ ಜನರ ನಂಬಿಕೆಗಳು, ವಾಸ್ತುಶಿಲ್ಪ, ಇದೆಲ್ಲವನ್ನ ಸ್ವಲ್ಪ ತಿಳಿಯೋಣ.
ನಮ್ಮ ಉದ್ದೇಶವೂ ಅದೇ. ಆ ತೆವಳೋ ಕೃಷ್ಣನ ಅಪರೂಪದ ಮೂರ್ತಿ ಯಾಕಷ್ಟು ವಿಶೇಷ, ಅದರ ಹಿನ್ನೆಲೆ ಏನು ಅಂತ ನೋಡೋಣ.
ಸಾಮಾನ್ಯವಾಗಿ ನಾವು ಕೃಷ್ಣ ಅಂದ್ರೆ ಕೊಳಲು ಊದೋ ಕೃಷ್ಣ ಅಥವಾ ರಾಧೆ ಜೊತೆಗಿರೋ ಕೃಷ್ಣನ ನೋಡ್ತೀವಿ. ಆದ್ರೆ ಇದು ತೆವಳುವ ಮಗು ಕೃಷ್ಣ, ಬಹಳ ಅಪರೂಪ ಅಲ್ವಾ?
ಹೌದು, ತುಂಬಾನೇ ಅಪರೂಪ. ಅದರಲ್ಲೂ ಈ ಭಂಗಿಯಲ್ಲಿರೋದು ಬಹುಶಃ ಇಲ್ಲೇ ಇರಬೇಕು ಅನ್ಸುತ್ತೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ಇದು ಎಲ್ಲಿ, ಅದರ ಹಿನ್ನೆಲೆ ಏನು, ಸ್ವಲ್ಪ ಹೇಳ್ತೀರಾ?
ಇದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಮಳೂರು, ಅಂದ್ರೆ ದೊಡ್ಡ ಮಳೂರು ಗ್ರಾಮದಲ್ಲಿರೋದು.
ಸರಿ.
ಇಲ್ಲಿನ ಒಂದು ಪೌರಾಣಿಕ ನಂಬಿಕೆ ಪ್ರಕಾರ ಆ ಕೃಷ್ಣನ ವಿಗ್ರಹ ಇದೆಯಲ್ಲ, ಅದನ್ನು ಸ್ವತಃ ಮಹರ್ಷಿ ವ್ಯಾಸರೇ ಪ್ರತಿಷ್ಠೆ ಮಾಡಿದ್ರು ಅಂತ ಹೇಳ್ತಾರೆ.
ಓ, ವ್ಯಾಸರ? ಅಂದ್ರೆ ಇದು ಮಹಾಭಾರತದ ಕಾಲಕ್ಕೆ ಹೋಗುತ್ತಾ?
ಹಂಗೆ ನಂಬಿಕೆ ಇದೆ. ಪೌರಾಣಿಕವಾಗಿ ನೋಡಿದ್ರೆ ಬಹಳ ಪ್ರಾಚೀನ. ಅದೇ ಐತಿಹಾಸಿಕವಾಗಿ ಈಗ ನಾವು ನೋಡೋ ದೇವಾಲಯದ ರಚನೆ ಇದೆಯಲ್ಲ, ಅದು ಸುಮಾರು 11ನೇ ಶತಮಾನದ್ದು.
11ನೇ ಶತಮಾನದ್ದ?
ಹೌದು. ಗಂಗರ ಕಾಲದಲ್ಲೂ ಇಲ್ಲೊಂದು ಚಿಕ್ಕ ಗುಡಿ ಇತ್ತು ಅಂತಾರೆ. ಆದರೆ ಆಮೇಲೆ ರಾಜೇಂದ್ರ ಸಿಂಹ ಚೋಳ ಇದನ್ನು ಚೆನ್ನಾಗಿ ದೊಡ್ಡದಾಗಿ ಕಟ್ಟಿಸಿದ.
ಓಹೋ, ಚೋಳರ ಕಾಲದಲ್ಲಿ ಪುನರ್ನಿರ್ಮಾಣ ಆಗಿದ್ದು.
ಹೌದು, ಅದಕ್ಕೆ ಚೋಳರ ವಾಸ್ತುಶೈಲಿಯ ಪ್ರಭಾವ ಸ್ಪಷ್ಟವಾಗಿ ಕಾಣುತ್ತೆ.
ಸರಿ ಸರಿ, ಚೋಳರ ಶೈಲಿ ಸರಿ. ಆದ್ರೆ ನಾನು ಇನ್ನೊಂದು ವಿಷಯ ಕೇಳಿದ್ದೆ, ಅದು ಬಹಳ ಆಶ್ಚರ್ಯ ಆಯ್ತು. ಅಂದ್ರೆ ಇದಕ್ಕೆ ಅಡಿಪಾಯನೇ ಇಲ್ವಂತೆ.
ಹೌದು, ಅದು ನಿಜಕ್ಕೂ ಎಲ್ಲರನ್ನೂ ಬೆರಗುಗೊಳಿಸೋ ವಿಷಯ.
ಬರೀ ಮರಳಿನ ಮೇಲೆ ಕಟ್ಟಿದಾರಂತೆ, ನಿಜಾನಾ?
ಖಂಡಿತ ನಿಜ. ಯಾವುದೇ ಗಟ್ಟಿಯ ಅಡಿಪಾಯ ಇಲ್ಲದೆ ಕೆಳಗಡೆ ಮರಳಿನ ನೆಲದ ಮೇಲೆ ಇಷ್ಟು ದೊಡ್ಡ ದೇವಾಲಯವನ್ನ ಕಟ್ಟಿದ್ದಾರೆ.
ಅದು ಹೇಗೆ ಸಾಧ್ಯ? ಇಷ್ಟು 100 ವರ್ಷಗಳಿಂದ ಅದು ಹಂಗೆ ನಿಂತಿದೆ ಅಂದ್ರೆ?
ಅದೇ, ಅದು ಅಂದಿನ ಶಿಲ್ಪಿಗಳ ಕೌಶಲ್ಯವೋ ಅಥವಾ ಏನೋ ಒಂದು ದೈವಿಕ ಶಕ್ತಿಯಂತನೋ ಹೇಳೋದ್ ಕಷ್ಟ.
ನಿಜಕ್ಕೂ ಅದ್ಭುತ.
ಇದರ ಜೊತೆಗೆ ಇನ್ನೊಂದು ವಿಶೇಷತೆ ಇದೆ. ಉತ್ತರಾಯಣ ದಕ್ಷಿಣಾಯಣ ಕಾಲದಲ್ಲಿ ಸೂರ್ಯನ ಬೆಳಕು ನೇರವಾಗಿ ಗರ್ಭಗುಡಿಯೊಳಗೆ ಹೋಗಿ ಅಲ್ಲಿರೋ ಮುಖ್ಯ ದೇವರಾದ ಅಪ್ರಮೇಯ ಸ್ವಾಮಿ ಮೇಲೆ ಬೀಳುತ್ತೆ.
ಓ, ಇದು ಕೂಡನಾ?
ಹೌದು, ಸೂರ್ಯನ ಮೊದಲ ಕಿರಣಗಳು. ಇದೊಂದು ವಾಸ್ತುಶಿಲ್ಪದ ನಿಖರತೆಗೆ ದೊಡ್ಡ ಉದಾಹರಣೆ. ಅದಕ್ಕೇನೆ ಇದನ್ನ ದಕ್ಷಿಣಾಯೋಧ್ಯೆ ಅಂತಲೂ ಕರೀತಾರೆ.
ದಕ್ಷಿಣ ಅಯೋಧ್ಯೆ! ಅಬ್ಬಾ, ಅಂದಿನ ಕಾಲದಲ್ಲೇ ಇಷ್ಟೊಂದು ನಿಖರವಾದ ಖಗೋಳಜ್ಞಾನ, ಎಂಜಿನಿಯರಿಂಗ್ ಎಲ್ಲ ಇತ್ತಾ?
ಹೌದು, ಅದನ್ನ ನೋಡಿದ್ರೇನೆ ಗೊತ್ತಾಗುತ್ತೆ.
ಇಲ್ಲಿನ ಮುಖ್ಯ ದೇವರುಗಳು ಯಾರು ಹೇಳಿದ್ರಿ? ಅಪ್ರಮೇಯ ಸ್ವಾಮಿ ಅಂದ್ರಲ್ಲ?
ಹೌದು, ಮೂಲ ದೇವರು ಶ್ರೀ ಅಪ್ರಮೇಯ ಸ್ವಾಮಿ, ವಿಷ್ಣುವಿನ ರೂಪ. ಕೆಲವರು ರಾಮಪ್ರಮೇಯ ಅಂತಾನೂ ಹೇಳ್ತಾರೆ. ಅವರ ಜೊತೆಗೆ ತಾಯಿ ಅರವಿಂದವಳ್ಳಿ.
ಸರಿ.
ಆಮೇಲೆ ಎಲ್ಲರ ವಿಶೇಷ ಆಕರ್ಷಣೆ ಆ ಅಂಬೆಗಾಳು ನವನೀತ ಕೃಷ್ಣನ ಸನ್ನಿಧಿ.
ಈಗ ಆ ಅಂಬೆಗಾಳು ಕೃಷ್ಣನ ವಿಗ್ರಹದ ಬಗ್ಗೆನೇ ಮಾತಾಡೋಣ. ಯಾಕೆ ಅದು ಅಷ್ಟು ಆಕರ್ಷಕ? ಅದರ ವಿಶೇಷತೆ ಏನು?
ಆ ಮೂರ್ತಿನೇ ಈ ದೇವಸ್ಥಾನದ ಒಂದು ರೀತಿ ಜೀವ ಇದ್ದ ಹಾಗೆ. ಕಪ್ಪು ಕಲ್ಲಿನಲ್ಲಿ ಕೆತ್ತಿರೋದು. ತೆವಳುತ್ತಾ ಇರೋ ಬಾಲಕೃಷ್ಣನ ಭಂಗಿ ನೋಡೋಕೆಷ್ಟು ಮುದ್ದಾಗಿದೆ ಅಂದ್ರೆ, ಒಂದು ಕೈಯಲ್ಲಿ ಬೆಣ್ಣೆ ಉಂಡೆ ಇಟ್ಕೊಂಡಿದ್ದಾನೆ.
ಹೌದಾ?
ಹೌದು, ಮುಖದಲ್ಲಿ ಅಷ್ಟು ಮುಗ್ಧತೆ. ಆಮೇಲೆ ವಿಗ್ರಹಕ್ಕೆ ಸುಂದರವಾದ ಆಭರಣಗಳನ್ನ ಹಾಕಿದ್ದಾರೆ. ಕಿವಿಯಲ್ಲಿ ಕುಂಡಲ, ಕೊರಳಲ್ಲಿ ಸರ. ಇನ್ನೊಂದು ವಿಶೇಷ ಅಂದ್ರೆ ಹುಲಿ ಉಗುರಿನ ಪದಕ.
ಹುಲಿ ಉಗುರು ಯಾಕೆ?
ಅದು ದೃಷ್ಟಿದೋಷವನ್ನ ನಿವಾರಿಸುತ್ತೆ ಅನ್ನೋ ಒಂದು ನಂಬಿಕೆ. ಚಿಕ್ಕ ಮಕ್ಕಳಿಗೆ ದೃಷ್ಟಿ ಆಗ್ಬಾರ್ದು ಅಂತ ಹಾಕ್ತಾರಲ್ಲ ಹಾಗೆ.
ಓ, ಸರಿ ಸರಿ. ನೋಡೋಕೆ ಬಹಳ ಸುಂದರವಾಗಿರ್ಬೇಕು ಆ ಮೂರ್ತಿ.
ಖಂಡಿತವಾಗಿಯೂ ಮನಮೋಹಕವಾಗಿದೆ.
ಪುರಂದರದಾಸರಿಗೂ ಈ ಸ್ಥಳಕ್ಕೂ ಏನೋ ಒಂದು ನಂಟಿದೆ ಅಂತಾರಲ್ಲ?
ಹೌದು, ಅದು ಬಹಳ ಮುಖ್ಯವಾದ ವಿಷಯ. ದಾಸಶ್ರೇಷ್ಠ ಪುರಂದರದಾಸರು ಇಲ್ಲಿಗೆ ಬಂದಿದ್ದರಂತೆ.
ಹೌದಾ?
ಹೌದು, ಈ ಅಂಬೆಗಾಳು ಕೃಷ್ಣನನ್ನು ನೋಡಿ ಆತನ ಬಾಲಲೀಲೆಗೆ ಮನಸೋತು ಜಗದೋದ್ಧಾರಣ ಆಡಿಸಿದಳು ಯಶೋದೆ ಅಂತ ಹಾಡಿದೆಯಲ್ಲ?
ಓ, ಆ ಪ್ರಸಿದ್ಧ ಕೀರ್ತನೆ.
ಹೌದು, ಆ ಅದ್ಭುತವಾದ ಕೀರ್ತನೆಯನ್ನ ಅವರು ಇಲ್ಲೇ ರಚಿಸಿದ್ದು ಅಂತ ಬಹಳ ಬಲವಾದ ನಂಬಿಕೆ ಇದೆ.
ಅಂದ್ರೆ ಆ ಹಾಡಿನ ಸ್ಫೂರ್ತಿಯೇ ಈ ವಿಗ್ರಹ.
ಹೌದು, ಇರಬಹುದು. ಜಗದೋದ್ಧಾರಕನೇ ಆದ ವಿಷ್ಣು ಇಲ್ಲಿ ಬಂದು ಮಗುವಾಗಿ ಬೆಣ್ಣೆಗಾಗಿ ಹಠ ಮಾಡ್ತಾ ತೆವಳ್ತಾ ಇರೋದನ್ನ ನೋಡಿ ಯಶೋದೆ ಆಡಿಸಿದ ಆ ದೃಶ್ಯ ಅವರಿಗೆ ಕಣ್ಣಿಗೆ ಕಟ್ಟಿದ ಹಾಗೆ ಆಗಿ ಆ ಹಾಡು ಬಂದಿರಬಹುದು.
ಎಷ್ಟು ಸುಂದರವಾದ ಕಲ್ಪನೆ! ಸರಿ, ಇಲ್ಲಿಗೆ ಬರುವ ಭಕ್ತರ ನಂಬಿಕೆಗಳು ಹೇಗಿವೆ? ವಿಶೇಷವಾಗಿ ಮಕ್ಕಳಿಲ್ಲದವರು ಬರ್ತಾರಂತೆ ಅಲ್ವಾ?
ಹೌದು, ಅದು ಇಲ್ಲಿನ ಒಂದು ದೊಡ್ಡ ನಂಬಿಕೆ. ಸಂತಾನ ಭಾಗ್ಯಕ್ಕಾಗಿ ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಬಹಳ ಜನ ದಂಪತಿಗಳು ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದು ಅಂಬೆಗಾಳು ಕೃಷ್ಣನ ಹತ್ತಿರ ಶ್ರದ್ಧೆಯಿಂದ ಬೇಡ್ಕೊಂಡ್ರೆ ಮಕ್ಕಳಾಗುತ್ತೆ ಅನ್ನೋದು ಬಹಳ ಜನರ ಅನುಭವದ ಮಾತು.
ಹರಕೆಗಳನ್ನ ತೀರಿಸೋದು ಹೇಗೆ?
ಹರಕೆ ಫಲಿಸಿದ ಮೇಲೆ, ಅಂದ್ರೆ ಮಗು ಆದ್ಮೇಲೆ ಬೆಳ್ಳಿಯ ತೊಟ್ಟಿಲನ್ನ ತಂದು ಇಲ್ಲಿ ಸಮರ್ಪಣೆ ಮಾಡೋ ಸಂಪ್ರದಾಯ ಇದೆ.
ಬೆಳ್ಳಿ ತೊಟ್ಟಿಲು? ಓ!
ಹೌದು, ಆ ರೀತಿಯ ಸಾಕಷ್ಟು ತೊಟ್ಲುಗಳನ್ನು ನಾವಲ್ಲಿ ನೋಡಬಹುದು. ಇದು ಎಷ್ಟೋ ಜನರಿಗೆ ಒಂದು ದೊಡ್ಡ ಭರವಸೆಯ ಸ್ಥಳ ಆಗಿದೆ.
ಹೌದು, ನಂಬಿಕೆ ಅನ್ನೋದು ದೊಡ್ಡದು. ಆಮೇಲೆ ಮೈಸೂರು ಅರಸರಿಗೆ ಸಂಬಂಧಪಟ್ಟ ಒಂದು ಕಥೆ ಇದೆ ಅಂತ ಕೇಳಿದ್ದೆ, ನಿಜಾನಾ?
ಹೌದು, ಅದೊಂದು ಸ್ವಾರಸ್ಯಕರವಾದ ಕತೆ ಹೇಳ್ತಾರೆ ಸ್ಥಳೀಯರು.
ಏನು?
ಒಮ್ಮೆ ಮೈಸೂರು ಅರಸರು ಇಲ್ಲಿಗೆ ಬಂದಾಗ ಈ ಅಂಬೆಗಾಳು ಕೃಷ್ಣನ ವಿಗ್ರಹ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅದನ್ನ ಅರಮನೆಗೆ ತಗೊಂಡು ಹೋಗೋಕೆ ನಿರ್ಧಾರ ಮಾಡಿದ್ರಂತೆ.
ಹೌದಾ?
ಹೌದು, ವಿಗ್ರಹವನ್ನ ತಗೊಂಡು ಹೋದ್ರಂತೆ.
ಆದ್ರೆ ಅಂದು ರಾತ್ರಿ ರಾಜರ ಕನಸಿನಲ್ಲಿ ಸ್ವತಃ ಬಾಲಕೃಷ್ಣನೇ ಬಂದು, ನಾನು ಇಲ್ಲೇ ಮಳೂರಿನಲ್ಲೇ ಇರೋಕೆ ಇಷ್ಟಪಡ್ತೀನಿ, ನನ್ನ ವಾಪಸ್ ಅಲ್ಲೇ ಇಡು ಅಂತ ಹೇಳಿದನಂತೆ.
ಓ, ದೇವ್ರೇ ಕನ್ಸಲ್ ಬಂದ್ ಹೇಳಿದ್ರಾ?
ಹಾಗಂತ ಕತೆ. ಮರುದಿನವೇ ರಾಜರು ಗೌರವಪೂರ್ವಕವಾಗಿ ವಿಗ್ರಹವನ್ನ ವಾಪಸ್ ತಂದು ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳ್ತಾರೆ.
ಬಹಳ ಕುತೂಹಲಕಾರಿ ಕಥೆ ಇದು. ಇಲ್ಲಿ ಉತ್ಸವಗಳೆಲ್ಲ ಯಾವಾಗ ನಡೆಯುತ್ತೆ?
ಮುಖ್ಯವಾಗಿ ಪ್ರತಿ ವರ್ಷ ಏಪ್ರಿಲ್ ಮೇ ತಿಂಗಳಲ್ಲಿ ಬ್ರಹ್ಮೋತ್ಸವ ನಡೆಯುತ್ತೆ. ಅದು ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ.
ಸರಿ.
ಆಮೇಲೆ ಕೃಷ್ಣ ಜನ್ಮಾಷ್ಟಮಿಯಂತೂ ಇಲ್ಲಿ ತುಂಬಾನೇ ವಿಶೇಷ. ವಿಶೇಷ ಪೂಜೆ, ಅಲಂಕಾರಗಳು, ಮತ್ತೆ ಮಕ್ಕಳಿಗೆಲ್ಲ ಕೃಷ್ಣನ ವೇಷ ಹಾಕಿ ಸಂಭ್ರಮ ಪಡ್ತಾರೆ. ನೋಡಕ್ ಚಂದ ಇರುತ್ತೆ.
ಇಲ್ಲಿಗೆ ಹೋಗ್ಬೇಕು ಅಂದ್ರೆ ದಾರಿ ಸುಲಭನಾ?
ತುಂಬಾ ಸುಲಭ. ಚನ್ನಪಟ್ಟಣ ಬಸ್ ನಿಲ್ದಾಣದಿಂದ ಒಂದು 4 ಕಿಲೋಮೀಟರ್ ಅಷ್ಟೇ.
ಓ, ಹತ್ರವೇ ಇದೆ.
ಹೌದು, ಬೆಂಗಳೂರು ಮೈಸೂರು ಹೆದ್ದಾರಿಯಿಂದ ಸ್ವಲ್ಪ ಒಳಗೆ ಹೋಗ್ಬೇಕಷ್ಟೇ. ರೈಲಲ್ಲೂ ಬರ್ಬೋದು, ಮಳೂರು ಸ್ಟೇಷನ್ ಇದೆ.
ಸರಿ ಸರಿ. ಅಲ್ಲಿಗೆ ಹೋದೋರು ಆ ಚನ್ನಪಟ್ಟಣದ ಬೊಂಬೆಗಳನ್ನೂ ತಗೋಬೋದು ಅಲ್ವಾ?
ಖಂಡಿತ. ಚನ್ನಪಟ್ಟಣ ಅಂದ್ರೆ ಆಟಿಕೆಗಳ ನಗರ ಅಲ್ವಾ? ಅಲ್ಲಿನ ಪ್ರಸಿದ್ಧ ಮರದ ಬೊಂಬೆಗಳನ್ನೂ ತಗೋಬೋದು. ಒಂದು ಒಳ್ಳೆ ಪ್ರವಾಸನೂ ಆಗತ್ತೆ.
ಒಟ್ನಲ್ ಹೇಳೋದಾದ್ರೆ 11ನೇ ಶತಮಾನದ ಚೋಳರ ಕಾಲದ ವಾಸ್ತುಶಿಲ್ಪ, ವ್ಯಾಸರ ಪೌರಾಣಿಕ ನಂಟು, ಪುರಂದರದಾಸರ ಹಾಡಿನ ನೆನಪು, ಆಮೇಲೆ ಜಗತ್ತಲ್ಲೇ ಅಪರೂಪವಾದ ಆ ತೆವಳುವ ಬಾಲಕೃಷ್ಣನ ಮೂರ್ತಿ, ಮತ್ತೆ ಜನರ ಅಚಲವಾದ ನಂಬಿಕೆ, ವಿಶೇಷವಾಗಿ ಸಂತಾನಭಾಗ್ಯದ ನಂಬಿಕೆ.
ಹೌದು.
ಇದೆಲ್ಲ ಸೇರಿ ಈ ಅಂಬೆಗಾಳು ಕೃಷ್ಣ ದೇವಾಲಯವನ್ನ ನಿಜಕ್ಕೂ ಒಂದು ಬಹಳ ವಿಶಿಷ್ಟವಾದ, ನೋಡಲೇಬೇಕಾದ ಸ್ಥಳವನ್ನಾಗಿ ಮಾಡಿದೆ.
ಖಂಡಿತ. ಇತಿಹಾಸ, ಕಲೆ, ಧರ್ಮ, ನಂಬಿಕೆ, ಸ್ಥಳೀಯ ಸಂಸ್ಕೃತಿ ಎಲ್ಲವೂ ಹೇಗೆ ಒಂದಕ್ಕೊಂದು ಬೆಸೆದುಕೊಂಡು ಒಂದು ಜಾಗಕ್ಕೆ ಒಂದು ಅನನ್ಯವಾದ ಗುರುತನ್ನು ಕೊಡುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಹೌದು.
ಒಂದು ಕೊನೆಯ ಆಲೋಚನೆಗೆ, ಈ ತೆವಳುವ ಬಾಲಕೃಷ್ಣನ ಕಲ್ಪನೆ, ಆ ಮುದ್ದು ರೂಪಕ್ಕೂ ಚನ್ನಪಟ್ಟಣದ ಆ ಮುದ್ದಾದ ಮರದ ಬೊಂಬೆಗಳಿಗೂ ಏನಾದರೂ ಒಂದು ಅಂತರಾಳದ ನಂಟು ಇರಬಹುದಾ?
ಓ, ಆಲೋಚನೆ ಮಾಡಬೇಕಾದ ವಿಷಯವೇ.
ಹೌದು. ಒಂದು ಧಾರ್ಮಿಕ ಕೇಂದ್ರ, ಒಂದು ಕಲಾತ್ಮಕ ವಿಗ್ರಹ, ಅದು ಆ ಸ್ಥಳದ ಕುಶಲಕರ್ಮಿಗಳ ಮೇಲೂ ಹೇಗೆ ಪ್ರಭಾವ ಬೀರಿ ಅವರ ಸೃಷ್ಟಿಗೂ ಸ್ಫೂರ್ತಿಯಾಗಬಹುದು ಅನ್ನೋದನ್ನ ನಾವು ಯೋಚಿಸಬಹುದಲ್ವಾ?